ಏನ್ ಮಾಡ್ತಿದ್ಯಾ?
ವ್ಲಾಗ್ ಅಂದ್ರೆ ಆಗಲ್ಲ. ಯಾ ಸ್ಮಾರ್ಟ್ ಆಗಿದ್ದ, ಇವಾಗ ಈ ಥರ ಖರಾಬ್ ಆಗ್ಬಿಟ್ಟಿದ್ದಾನೆ. Good morning. ಮದುವೆಯಾಗ ಮಕ್ಕಳಾದ್ಮೇಲೆ ಗಂಡದ ಮೇಲೆ crush ಆಗುತ್ತಾ? ಹಾ, ಅವಾಗ
ಕೊತ್ತಂಬರಿ ಸೊಪ್ಪು ತಗೊಳ್ಳಿ ಅಂತ. ಚೆನ್ನಾಗಿದೆ ಚೆನ್ನಾಗೈತೆ ಅಂತ ಇಲ್ಲ ಅಂತಿಲ್ಲ.
ಹಾಯ್ ಹಲೋ ನಮಸ್ಕಾರ, welcome to the my blog. ಟ್ರಿಪ್ಪಿಂದ ಬಂದಮೇಲೆ ಎಲ್ಲರೂ ಮಾತಾಡ್ಕೊಂಡು ಮಲಗಿದ್ದೇನೆ, ಮಿಡ್ ನೈಟ್ ಆಯಿತು. ಹಾಗಾಗಿ ಯಾರೂ ಎದ್ದಿಲ್ಲ, ಇನ್ನೂ ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಅಷ್ಟು ಬೇಗ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಮದುವೆ ಆಗಿ ಮಕ್ಕಳಿದೆ, ಆದರೂ ನೋಡಿ ಯಾರು ಇದ್ದರೆ ಟ್ರೈ ಮಾಡಿ. ಹೆಂಗಿರ್ಬೇಕು ಹೇಳು? ಹೆಂಡ್ತಿನೂ ಪರ್ಮಿಷನ್ ಕೊಟ್ಟವಳೆ, ಏನು ಕೇಳಲ್ಲ, ಹೆಂಡ್ತಿದ್ ಪ್ರಾಬ್ಲಮೇ ಇಲ್ಲ. ಬೇಕಾದ್ರೆ ಕರ್ಕೊಂಡೋದ್ರು ಹ್ಞೂ ಅಂತಾಳೆ, ಅವಳೇ ಕಳಿಸ್ಕೊಡ್ತಾಳೆ.
Congratulation brother.
ಹಾ,
ಇವ್ ನನ್ನ ತಮ್ಮ, ಅವನಿಗೆ ವ್ಲಾಗ್ ಅಂದರೆ ಆಗಲ್ಲ. ಏನಕ್ಕೋ ನಿನ್ನ ಮುಖ ಮುಚ್ಕೊಳ್ಳೋದು? ಕ್ಲೋಸ್ ಅಪ್ಪು. ಅದೇ ಇಲ್ಲಿ ಏನಕ್ಕೆ ವ್ಲಾಗ ಮುಖ ತೋರಿಸಲ್ಲ ಹೇಳು ರೀಸನ್?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಏನಕ್ಕೆ ಮುಖ?
ದೇವಣ್ಣ, ನಾನು ಇರೋದೇನ ಹಾಕಿಕ್ಬೇಕು ನೋಡು, ಆಮೇಲೆ ಐತೆ ನೋಡು.
ಅದರ್
ನನಗೆ ಆಮೇಲೆ ಕಮೆಂಟ್ ಮಾಡ್ಬಿಡ್ತಾರೆ ನಿನಗೆ.
ಏನಂತ ಗರ್ಲ್ ಫ್ರೆಂಡ್ಸ್ ಯಾರಾರ ಅಂತ.
ಗರ್ಲ್ ಫ್ರೆಂಡ್ಸ್.
ತೋರಿಸ್ತಿದ್ಯಲ್ಲ ನೀನು, ಲೈಕ್ ಮಾಡಲ್ಲ ಆಮೇಲೆ.
ತುಂಬ ಸ್ಮಾರ್ಟ್ ಸ್ಮಾರ್ಟ್ ಆಗಿದ್ದ, ಇವಾಗ ಈ ಥರ ಖರಾಬ್ ಆಗ್ಬಿಟ್ಟಿದ್ದಾನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಬಾಬಮ್ಮೆ.
ಇದು ಮಾಸ್ಟರ್ ಪೀಸು ಈಗ ಎದ್ದೇಳ್ತಾ ಇದೆ. ಎಲ್ಲ ಗುಡ್ ಮಾರ್ನಿಂಗ್ ಹೇಳ್ತೀನಿ. Tanmay good morning.
Good morning ಅಂದ್ಬಿಡು.
Tanmay good morning. ಎಷ್ಟು ಇನ್ನೋಸೆಂಟ್ ಮಗು ಅಂದರೆ ನಮ್ಮ ಫ್ಯಾಮಿಲಿಲಿ, ಅದಕ್ಕೆ ನೀವು ಹೊಡೆದ್ರು ಪಾಪಚ್ಚಿ ಸುಮ್ಮನೆ ಸೈಲೆಂಟ್ ಆಗುತ್ತೆ. ತುಂಬ innocent boy Tanmay alias Venka.
ಅಲ್ಲಿ ಎಸ್ ಪಿಸೆ.
ನೋಡಿ ನೋಡು, ನೀನು ತುಂಬ ಇನ್ನೋಸೆಂಟ್ ಅಂತ ಪರಿಚಯ ಮಾಡಿಸ್ತಾ ಇದೀನಿ, ತೋರ್ಸು ಮುಖನ.
ಹ್ಮ್ ಯೂಟ್ಯೂಬ್ ಆಗ್ತಾ ಐತೆ ಕಣ.
ಯೂಟ್ಯೂಬ್ಗೆ ಆಗ್ತಿರೋದು ಕಣೋ.
ಆಯ್ತು ನೋಡಲ್ಲಿ.
ಇಲ್ಲಿ ಮಾತಾಡು ಏನಾದ್ರು ವೆಂಕ.
ವೆಂಕು ವೆಂಕು, ಈ ಕ್ಯಾಮ್ರಾ ಇಟ್ಕೊ ಬಂದ್ಬಿಟ್ಟವ್ರ ಕಣ.
ಮೂಡಿಲ್ಲ.
ಅಲ್ಲೋ, ನೀನ್ ಮನಿ ಕಂಡಿರೋದು ನೋಡ್.
ಮದ್ವೆಯಾಗ ಮಕ್ಕಳಾದ್ಮೇಲೆ ಗಂಡದ ಮೇಲೆ crush ಆಗುತ್ತಾ? ಹಾ, ಅವಾಗ ಅವಾಗ ಆಗುತ್ತೆ. ಎಂತ ಲವ್ ಕಾರ್ತಿ ನೀನ್ ಹೆಂಡ್ತಿಗೆ ನಿನ್ ಮೇಲೆ?
ಹ್ಮ್ ಹೆಂಗೆ?
ಹೆಂಗೆ ಕಾರ್ತಿ ನೀನ್ ಲವ್ ಸ್ಟೋರಿ ಹೇಳೋ, ವ್ಲಾಗಲ್ಲಿ ಹಾಕ್ತೀನಿ
ಆ ಸುಮ್ಮನೆ ಇರು.
ಹೇಳೋ. ಆ ಸರಿ, ಈ ಫೋನ್ ನಂಬರ್ ಜೊತೆಗೆ ಎರಡು ರೂಪಾಯಿ ಹಾಕಿಟ್ಟಿದ್ದೆ ಹೇಳೋ.
ಏ, ಮಾಡಕ್ ಕೆಲ್ಸವಿಲ್ವಾ?
ಹೇಳ
ಅಯ್ಯೋ, ಮಾಡಕ್ ಕೆಲ್ಸವಿಲ್ಲ ಕೇಳು.
ವೆಂಕ, ನಿಮ್ಮ ಅಪ್ಪ ಅಮ್ಮನ ಲವ್ ಸ್ಟೋರಿ ಹೇಳು ವೆಂಕ. ಹೇಳಮ್ಮ.
ಏನ
ಲವ್ ಸ್ಟೋರಿ
ಕುತ್ಕೊಂಡು ಈಗ ಎದ್ದಿದ್ಯಾ? ಲವ್ ಸ್ಟೋರಿ ಕೇಳ್ಬಾರ ನೀನು ಮನೆ.
ಕಾರ್ತಿ ಎರಡು ರೂಪಾಯಿ ಏನಕ್ಕೆ ಇಟ್ಟಿದ್ದೆ ಫೋನ್ ನಂಬರ್ ಜೊತೆ?
ಕೊತ್ತಂಬರಿ ಸೊಪ್ಪು ತಗೊಳ್ಳಿ ಅಂತ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏನ?
ಹಾ.
ಚಿಕನ್ ಹಾಕ್ಲಾ? ಚಿಕನ್ ಗ್ರೇವಿ, ಚಿಕನ್ ಪೀಸ್ ತಿನ್ನು ಅಷ್ಟೇ.
ಹೆಂಗಿದೆ ಟೇಸ್ಟು? ಹಾಂ, ಯಾಕೆ ಹೇಳು? ನೀನು ಹೆಂಡ್ತಿ ಮಾಡಿರೋದಕ್ಕೆ ಲವ್.
ಚೆನ್ನಾಗೈತೆ. ಹಿಂಗ್ ಮಾಡಿದ್ರೆ ಸೂಪರ್. ಯಾರು ಮಾಡಿ ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ, ಇಲ್ಲ ಅಂದ್ರೆ ಇಲ್ಲ.
ಆದರೂ ಹೆಂಡ್ತಿ ಮಾಡಿರೋದು ಒಂಚೂರು ಎಕ್ಸ್ಟ್ರಾ ಲವ್ ಇರುತ್ತೆ.
ನೀವು ಬನ್ನಿ. ಅಯ್ಯೋ, ಆಯ್ತಾ?
ನೀವು ತಿನ್ನಲ್ವಾ ಸರ್?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ವಿಡಿಯೋ ನೋಡೋರೆಲ್ಲ ಇದು ಯಾಕೆ ಹಿಂಗೆ ಆಡ್ತಾ ಇದೆ ಅಂತಾರೆ. ತಿನ್ಬಿಟ್ಟು ಎಲ್ಲ ಹೇಗಿದೆ ಅಂತ ನಿಮ್ಮ ಮಮ್ಮಿನೇ ಮಾಡಿರೋದು. ತಿನ್ನಿ ಸರ್. ತಿನ್ನಲ್ಲೋ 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 ತಿನ್ನೋ ಚಿನ್ನಾರ ಅನ್ನ ಅಂದರೆ ಕೊಬ್ಬಾಡ್ತಾನೆ. ಇದು ಆಶೋಕ ಬರ್ತಾನೆ ಅಂತ ವೆಂಕು ಈಗ ಮಾತಾಡಿದ್ಲು, ಫೋನ್ ಪಿಕ್ಕೆ ಮಾಡಿಲ್ಲ ಅಂತ.
ನಮ್ಮಮ್ಮ ಅಲ್ಲ.
ಮತ್ತೆ
ನೀನ್ ಯಾರಿಗೆ ಮಾಡಿದ್ದೆ ಆಗ್ಲೇ? ಅಯ್ಯೋ,
ಆಶಾಮಂಗ್ ಮಾಡಿದೀನು. ನಾನ್ ಫೋನ್ ಮಾಡಿದ್, ನಾನ್ ಕರ್ದೆ ಬರ್ತೀಯಾ ಅಂತ, ಇಲ್ಲ ಅಂತ.
ಇದಾಕ್ಲಾ?
ಇನ್ನೊಂದು ಕೊಡು.
ಏನ್ ಬೇಕು ಯಾರಿಗೆ? ಏನ್ ಬೇಕು?
ಕತ್ಕೊಂಡ್ ಬರಲ್ವಾ?
ಹಾ, ಏನ್ ಬೇಕು? ಬಾತಾ?
ವೆಂಕನ್ ಕೇಳ್ತೀನಿ ಹೆಂಗಿದೆ ಅಂತ, ಇನ್ನೂ ತಿಂದೇ ಇಲ್ವೇ ನಾನು. ವೆಂಕ ಹೆಂಗಿದೆ? ಚೆನ್ನಾಗಿದ್ಯಾ? ಹೇಳು, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ. ನೋಡಿದ್ರೆ ಹೆಂಗೂ ರೈಸ್ತಾ ಇರೋದು. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅನ್ನೋ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನೋ. ಚೆನ್ನಾಗಿಲ್ವಾ?
ಚೆನ್ನಾಗಿಲ್ವಾ?
ನಿಮ್ಮ ಅಮ್ಮನೇ ಮಾಡಿರೋದು.
ಚೆನ್ನಾಗಿಲ್ವಾ?